ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ಹಾಗೆ ಎಲ್ಲ ನನ್ನ ಸಂಗೀತಾ ಮಂಜುನಾಥ್ ವಾಂಗಿ ಕನ್ನಡ ವ್ಲಾಗ್ಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ಈಗ ಏನು ಮಾಡ್ತಿದ್ದೀನಿ ಅಂದರೆ, ಇವತ್ತು ಬಂದು ಜವಳಿಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸೋಣ ಅಂತ ಇದ್ದೀನಿ. ಇದು ನಮ್ಮ ಮನೇಲಿ ಯಾವಾಗಲೂ ಮಾಡ್ತಿರ್ತಾರೆ. ಅಂದರೆ ಇದರಲ್ಲಿ ನಾರಿನಂಶ ಎಲ್ಲ ಇರೋದ್ರಿಂದ ನಮಗೆ ತುಂಬ ಒಳ್ಳೆಯದು. ಹಾಗಾಗಿ ಎಲ್ಲ ಥರದ ತರಕಾರಿ ಅಂತ ಹೇಳ್ತಿರ್ತೀನಲ್ವ ಯಾವಾಗಲೂ. ಹಾಗಾಗಿ ಜವಳಿಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹಾಗೆ ಏನೇನು ಸಾಮಾನು ಬೇಕು ಅಂತ ತೋರಿಸ್ಕೊತೀನಿ. ಮೊದಲಿಗೆ ನೋಡಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಕರಿಬೇವು ಎಲ್ಲ ಹೆಚ್ಚಿ ರೆಡಿ ಇಟ್ಕೊಂಡಿದ್ದೀನಿ ನಾನು. ಆಮೇಲೆ ಧನಿಯಾ ಪೌಡರ್ ನಾನೇ ಮಾಡಿರೋದು, ಹೋಮ್ ಮೇಡ್. ಹಾಗಾಗಿ ಇದರಲ್ಲಿ ಎಲ್ಲ ಥರದ್ದು ಮಸಾಲೆ ಇದೆ. ಆಮೇಲೆ ಸ್ವಲ್ಪ ಅರಿಶಿನ, ಅಚ್ಕಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಜವಳಿಕಾಯಿ ನಾನೊಂದು ಅರ್ಧ ಕೆ ಜಿಯಷ್ಟು ಮುರಿದು ಇಟ್ಕೊಂಡಿದ್ದೀನಿ. ಇದನ್ನ ನಾರು ತೆಗೆದು ಸೋಸಿಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಈ ಟೇಸ್ಟಿಗೆ ನೀವು ಟೊಮೊಟೊ ಸೇರಿಸ್ಕೊಳ್ಳಿ, ನಾವು ಟೊಮೊಟೊ ಹಾಕಲ್ಲ, ಅದಕ್ಕೋಸ್ಕರ ಹುಣಸೆ ಹುಳಿ ಸೇರಿಸ್ಕೊತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ ಈ ಪಲ್ಯ. ರೊಟ್ಟಿ, ಚಪಾತಿ, ರೈಸು, ಅನ್ನದಲ್ಲೂ ಹಾಕೊಂಡು ಸುಮ್ಮನೆ ಕಲ್ಸ್ಕೊಂಡು ತಿನ್ಬೋದು. ಹಾಗಾಗಿ ತುಂಬ ರುಚಿಯಾಗಿರುತ್ತೆ. ಮೊದಲಿಗೆ ಗ್ಯಾಸ್ ಹಚ್ಕೊಂಡ್ಬಿಡ್ತೀನಿ. ಕಡಾಯಿ ಇಡ್ತಿದ್ದೀನಿ, ಅಂದರೆ ಬಾಣಲಿ ಇಡ್ತಾ ಇದ್ದೀನಿ. ಇದು ಸ್ವಲ್ಪ ಕಾದ್ಮೇಲೆ ಎಣ್ಣೆ ಹಾಕ್ಕೊತೀನಿ. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆಗೆ ಸಾಸಿವೆ ಜೀರಿಗೆ ಇರಲೇಬೇಕಲ್ವ, ಇದಿದ್ರೇನೆ ಯಾವುದೇ ಅಡುಗೆ ಆಗಲಿ ಇದಿಲ್ದಂಗೆ ಕಂಪ್ಲೀಟ್ ಆಗಲ್ಲ. ಸಾಸಿವೆ ಮತ್ತು ಜೀರಿಗೆ. ಹಾಗೆ ಕರಿಬೇವು ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೆ ಈರುಳ್ಳಿನೂ ಹಾಕ್ತಾ ಇದ್ದೀನಿ. ನಾನು ಜವಳಿಕಾಯಿನ ಹುರ್ಕೊಳ್ಳಲ್ಲ, ಹಾಗೆ ಮಾಡ್ತೀನಿ. ಇಲ್ಲಿ ನಮ್ಮ ಅತ್ತೆ ಮನೇಲೆಲ್ಲ ಹುರಿದು ಮಾಡ್ತಾರೆ, ನಮ್ಮ ಮನೇಲಿ ಹಾಗೆ ಮಾಡ್ತೀವಿ ನಾವು. ಅದು ಚೆನ್ನಾಗಿರುತ್ತೆ, ಅದಕ್ಕೆ ಆ ಥರ ತೋರಿಸ್ತಾ ಇದ್ದೀನಿ. ನಮ್ಮಮ್ಮ ಮಾಡೋ ಥರ ನಾನು ತೋರಿಸ್ತಾ ಇದ್ದೀನಿ. ಈಗ ಇದು ಸ್ವಲ್ಪ ಫ್ರೈ ಆಗಲಿ, ಚೆನ್ನಾಗಿ ಫ್ರೈ ಆಗಲಿ.
ಈ ಸ್ಟೇಜಲ್ಲಿ ಈ ಈರುಳ್ಳಿ ಹಾಕಿದ್ನಲ್ಲ, ಈರುಳ್ಳಿ ಹಾಕಿದ ನಂತರ ಟೊಮೊಟೊ ಹಾಕೊಬೋದು. ಒಂದೊಂದ್ ಟೈಮಲ್ಲಿ ಟೊಮೊಟೊ ಎಷ್ಟು ರೇಟ್ ಇರುತ್ತೆ, ಅವಾಗ ಟೊಮೊಟೊ ಇಲ್ದೆ ಹೇಗ್ ಅಡ್ಗೆ ಮಾಡ್ಬೇಕು ಅನ್ನೋರು ನನ್ನ ನೋಡ್ ಕಲ್ತ್ರೆ ಸಾಕು. ಯಾಕಂದ್ರೆ ನಾನು ಟೊಮೊಟೊನ ಯೂಸ್ ಮಾಡಲ್ವಲ್ಲ, ಹಾಗಾಗಿ ಈ ಸ್ಟೇಜಲ್ಲಿ ಟೊಮೊಟೊ ಹಾಕೊಂಡು ಸ್ವಲ್ಪ ಚೆನ್ನಾಗಿ ಮೆತ್ತಗೆ ಬೇಯಿಸ್ಕೊಂಡ್ರೆ ಸಾಕು. ಈಗ ಜವಳಿಕಾಯಿ ಹೆಚ್ಚಿಟ್ಕೊಂಡಿದೀವಲ್ಲ, ಇದನ್ನ ಹಾಕ್ತಾ ಇದೀನಿ ನೋಡಿ. ಈಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಈ ಎಣ್ಣೆಲ್ಲೇ ಫ್ರೈ ಮಾಡ್ಕೊಬೇಕು ಇದನ್ನ. ಇದು ಸ್ವಲ್ಪ ಫ್ರೈ ಆಗ್ಲಿ. ಇದಕ್ಕೆ ನಾನು ಅರಿಶಿನ ಹಾಕೊಂತ ಇದ್ದೀನಿ, ಅರಿಶಿನ ಹಾಕೊಂತ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗ್ಲಿ. ಇದು ಸ್ವಲ್ಪ ಫ್ರೈ ಆಗ್ಬೇಕು, ಹಾಗಾಗಿ ಹಂಗೆ ಬಿಡ್ತೀನಿ. ಈಗ ಇದು ಸ್ವಲ್ಪ ಫ್ರೈ ಆಗಿದೆ. ಈ ಸ್ಟೇಜ್ ಅಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂತ ಇದ್ದೀನಿ ನೋಡಿ. ಈಗ ಹಾಕಿದ್ರೆ ಬೇಗ ಸೀದೋಗಲ್ಲ, ತರಕಾರಿಯನ್ನು ಒಂದಕ್ಕೊಂದು ಹಿಡ್ಕೊಳ್ಳುತ್ತದು, ಅದಕ್ಕೋಸ್ಕರ ಈಗ ಹಾಕ್ತಾ ಇದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಉಪ್ಪು ಎಷ್ಟು ಬೇಕು ಅಂತ ನೋಡಿ ಹಾಕೊಂಡ್ರೆ, ನಾನು ಅಂದಾಜಿಗೆ ಹಾಕೊಂತೀನಿ, ನನಗೆ ಯಾಕಂದ್ರೆ ಅಂದಾಜಿದೆ. ಹಾಗಾಗಿ ನೀವು ಫಸ್ಟ್ ಟೈಮ್ ಮಾಡೋರಾದ್ರೆ ಸ್ವಲ್ಪ ನೋಡೇ ಹಾಕೊಳ್ರಿ. ಈಗ ತುಂಬಾ ಸೀದೋಗುತ್ತೆ ಅನ್ನೋಕ್ಕೋಸ್ಕರ ಒಂಚೂರು ನೀರು ತುಂಬಿಸ್ಕೊಳ್ಳೋಣ. ಎಣ್ಣೆ ಜಾಸ್ತಿ ಯೂಸ್ ಮಾಡೋದು ಬೇಡ ಅನ್ನೋದಕ್ಕೋಸ್ಕರ ಈ ತರ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ತಳ ಹಿಡಿಯುತ್ತೆ ಅನ್ನೋ ಬೇಕಾದ್ರೆ ಸ್ವಲ್ಪ ನೀರು ಸೇರಿಸ್ಕೊಂಡ್ರೆ ಈಗ ಇದಾಗತ್ತೆ. ಈಗ ಶುಂಠಿ ಬೆಳ್ಳುಳ್ಳಿ ಹಾಕಿದೀವಲ್ಲ, ಅದ್ರದ್ದು ಹಸಿ ವಾಸನೆ ಹೋಗ್ಬೇಕು. ಒಂದೆರಡು ನಿಮಿಷ ಮುಚ್ಚೋಣ. ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ ಎಲ್ಲ ಹೋಗಿದೆ. ಈಗ ನಾವ್ ಇದಕ್ಕೆ ಸಾಂಬಾರ್ ಪುಡಿ ಹಾಕ್ತಾ ಇದೀನಿ ನೋಡಿ. ಹಾಗೆ ಖಾರದ ಪುಡಿ ಹಾಕ್ತಾ ಇದ್ದೀನಿ. ಈಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟ್.
ಈಗ ಈ ಸ್ಟೇಜಲ್ಲಿ ಸ್ವಲ್ಪ ನೀರು ಹಾಕೊಳ್ಳೋಣ, ಯಾಕಂದ್ರೆ ಜವಳಿಕಾಯಿ ಬೇಯ್ಬೇಕಲ್ವಾ, ಹಾಗಾಗಿ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕೊಬೋದು. ನಂಗೆ ಇಷ್ಟು ಸಾಕು ಅಂತ ಅನ್ಸುತ್ತೆ, ಇಲ್ಲ ಇನ್ನೊಂದು ಸ್ವಲ್ಪ ಹಾಕ್ತೀನಿ ನಾನು. ಈಗ ತೆಂಗಿನಕಾಯಿ ತುರಿ ಹಾಕ್ತಾ ಇದ್ದೀನಿ, ಕಾಯಿ ತುರಿ. ಇದು ಹಾಕಿದ್ಮೇಲೆ ಇನ್ನೊಂದು ಸ್ವಲ್ಪ ನೀರು ಬೇಕು ಅನ್ಸುತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಈಗಲೂ ಹಾಕ್ತೀನಿ, ಆಮೇಲೆ ಲಾಸ್ಟಿಗೆ ಸ್ವಲ್ಪ ಹಾಕ್ತೀನಿ. ಈಗ ಹಾಕ್ಕೊತಾ ಇದ್ದೀನಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಹುಣಸೆ ಹುಳಿನ ಆಮೇಲೆ ಹಾಕ್ಕೊಂತೀನಿ, ಯಾಕಂದ್ರೆ ಈಗ ತರಕಾರಿ ಬೇಯಬೇಕಾದ್ರೆ ಹಾಕಿದ್ರೆ ತರಕಾರಿ ಬೇಯೋಲ್ಲ, ಸ್ವಲ್ಪ ಬೇಯಬೇಕು. ಹಾಗಾಗಿ ಈಗ ಇನ್ನೊಂದು ಚೂರು ನೀರು ಹಾಕ್ಕೊತಾ ಇದ್ದೀನಿ ನೋಡಿ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಹೊಸ್ದಾಗಿ ಮಾಡೋರಾದ್ರೆ ಉಪ್ಪು ಖಾರ ನೋಡ್ಕೊಳ್ಳಿ ಈ ಸ್ಟೇಜಲ್ಲಿ. ನನಗಿದು ಕರೆಕ್ಟ್ ಇದೆ, ಹಾಗಾಗಿ ಇದನ್ನ ಈಗ ನಾನು ಒಂದು ಮೂರರಿಂದ ನಾಲ್ಕು ನಿಮಿಷ ಬೇಯಕ್ಕೆ ಇಡ್ತೀನಿ, ಯಾಕಂದ್ರೆ ಜವಳಿಕಾಯಿ ಬೇಯಬೇಕಲ್ಲ, ಹಾಗಾಗಿ. ಈಗ ಜವಳಿಕಾಯಿ ಬೆಂದಿದೆ ನೋಡಿ, ಹಿಂಗೆ ಗಟ್ಟಿಗಾಗಿದೆ. ಈಗ ಗಟ್ಟಿಗಾಗಿದೆ. ಈಗ ಹುಣಸೆ ರಸ ಹಾಕ್ತಾ ಇದ್ದೀನಿ, ಇಷ್ಟು ಸಾಕು ನನಗೆ. ಈಗ ಇದನ್ನ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇನ್ನೊಂದು ಎರಡು ನಿಮಿಷ ಬೇಯಕ್ಕೆ ಬಿಡ್ತೀನಿ ಅಷ್ಟೇ. ಯಾಕಂದ್ರೆ ಹುಣಸೆ ಹಣ್ಣು ಹಾಕಿರ್ತೀವಲ್ಲ, ಅದರಲ್ಲಿ ಹಸಿ ಸ್ಮೆಲ್ ಹೋಗ್ಬೇಕಲ್ಲ, ಹಾಗಾಗಿ ಈಗ ಇದು ಇನ್ನೊಂದು ಎರಡು ನಿಮಿಷ. ಈಗ ಇದಾಗಿದೆ, ಸಾಕು ಇಷ್ಟು ಇದು ಆದ್ರೆ. ಈಗ ನೋಡಿ, ನಾವು ಹಾಕಿದ ಹುಣಸೆ ಹಣ್ಣು ಪಲ್ಯ ಅಲ್ಲಿ ನೋಡಿ ಎಲ್ಲ ಎಷ್ಟು ತಿಕ್ಕಾಗಿ ಬಂದಿದೆ. ಈಗ ನಾನು ಇದನ್ನ ಆಫ್ ಮಾಡ್ತಿದ್ದೀನಿ. ಈಗ ಇದು ಸಾಕು. ಈಗ ಉಳ್ಕಿದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಟ್ಟಿದ್ನಲ್ಲ, ಅದನ್ನ ಹಾಕ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಹಾಗಾಗಿ ಈಗ ನಾನು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ ನೋಡಿ. ಗಟ್ಟಿಗೂ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾಗಿ, ಎಷ್ಟು ಗಟ್ಟಿಗೆ, ಎಷ್ಟು ಚೆನ್ನಾಗಿದೆ. ಈ ರೀತಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತಿದ್ದೀನಿ. ಬೇಗ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾ ನೋಡ್ತಾ ಇರಿ. ಆದಷ್ಟು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಬಾಯ್.